ಹಾಯ್ ಹಲೋ, ಇದೊಂದು ಜಾನಪದ ಸೋಬಾನೆಹಾಡು. ನಮ್ಮ ಜಾನಪದರು ತಮ್ಮ ಮಗಳನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸುವಂಥ ಸಂದರ್ಭದಲ್ಲಿ ಮಗಳಿಗೆ ಯಾವ ರೀತಿಯಾಗಿ ಬುದ್ಧಿ ಮಾತುಗಳನ್ನು ಹೇಳ್ತಾ ಇದ್ರು ಅನ್ನೋದನ್ನು ಈ ಹಾಡಿನ ಮೂಲಕ ನಾವು ತಿಳಿದುಕೊಳ್ಳೋಣ. ತವರ ಮನೆಯ ದೀಪದಂತಾಗಿ ಕೊಟ್ಟಂತ ಮನೆಗೆ ಬೆಳಕಾಗು, ಕೊಟ್ಟಂತ ಮನೆಗೆ ಬೆಳಕಾಗು ನನ್ನ ಮಗಳೇ, ಹೆಸರು ತಾರಮ್ಮ ತವರಿಗೆ, ಹೆಸರು ತಾರಮ್ಮ ತವರಿಗೆ. ತವರ ಮನೆಯ ದೀಪದಂತಾಗಿ ಕೊಟ್ಟಂತ ಮನೆಗೆ ಬೆಳಕಾಗು, ಕೊಟ್ಟಂತ ಮನೆಗೆ ಬೆಳಕಾಗು ನನ್ನ ಮಗಳೇ, ಹೆಸರು ತಾರಮ್ಮ ತವರಿಗೆ, ಹೆಸರು ತಾರಮ್ಮ ತವರಿಗೆ. ಮತ್ತೆ ಹೇಳ್ತಿದ್ರು ಗಂಡನ ಮನೆಯಲ್ಲಿ ಯಾರ್ಯಾರು ಇದ್ದಾರೆ ಅನ್ನೋದನ್ನು ನೋಡಿ. ಗಂಡನ ಮನೆಯಲ್ಲಿ ಬಾವ ಮೈದುನರುಂಟು, ಅತ್ತಿಗೆ ನಾದಿನೇ ನಂಟುಂಟು, ಅತ್ತಿಗೆ ನಾದಿನೇ ನಂಟುಂಟು ನನ್ನ ಮಗಳೇ ಉತ್ತುಂಬರ ಮಗಳೆಂದು ಹೆಸರುಂಟು. ಗಂಡನ ಮನೆಯಲ್ಲಿ ಬಾವ ಮೈದುನರುಂಟು, ಅತ್ತಿಗೆ ನಾದಿನೇ ನಂಟುಂಟು, ಅತ್ತಿಗೆ ನಾದಿನೇ ನಂಟುಂಟು ನನ್ನ ಮಗಳೇ ಉತ್ತುಂಬರ ಮಗಳೆಂದು ಹೆಸರುಂಟು, ಉತ್ತುಂಬರ ಮಗಳೆಂದು ಹೆಸರುಂಟು. ತವರ ಮನೆಯ ದೀಪದಂತಾಗಿ ಕೊಟ್ಟಂತ ಮನೆಗೆ ಬೆಳಕಾಗು, ಕೊಟ್ಟಂತ ಮನೆಗೆ ಬೆಳಕಾಗು ನನ್ನ ಮಗಳೇ, ಹೆಸರು ತಾರಮ್ಮ ತವರಿಗೆ, ಹೆಸರು ತಾರಮ್ಮ ತವರಿಗೆ. ಮತ್ತೆ ಹೇಳ್ತಿದ್ರು ಅತ್ತೆ ಬೈದ್ರೆ ಏನು ಹೇಗಿರಬೇಕು ಅನ್ನೋದನ್ನು. ಅತ್ತೆ ಬೈದಾಳೆಂದು ಸುತ್ತೆಲ್ಲ ನುಡಿಬೇಡ, ಮತ್ತೆ ಗಂಡನ ಕೇಳಬೇಡ, ಮತ್ತೆ ಗಂಡನ ಕೇಳಬೇಡ ನನ್ನ ಮಗಳೇ ಉತ್ತುಂಬರ ಮಗಳೆಂದು ಹೆಸರುಂಟು. ಅತ್ತೆ ಬೈದಾಳೆಂದು ಸುತ್ತೆಲ್ಲ ನುಡಿಬೇಡ, ಮತ್ತೆ ಗಂಡನ ಕೇಳಬೇಡ, ಮತ್ತೆ ಗಂಡನ ಕೇಳಬೇಡ ನನ್ನ ಮಗಳೇ ಉತ್ತುಂಬರ ಮಗಳೆಂದು ಹೆಸರುಂಟು, ಉತ್ತುಂಬರ ಮಗಳೆಂದು ಹೆಸರುಂಟು. ತವರ ಮನೆಯ ದೀಪದಂತಾಗಿ ಕೊಟ್ಟಂತ ಮನೆಗೆ ಬೆಳಕಾಗು, ಕೊಟ್ಟಂತ ಮನೆಗೆ ಬೆಳಕಾಗು ನನ್ನ ಮಗಳೇ, ಹೆಸರು ತಾರಮ್ಮ ತವರಿಗೆ, ಹೆಸರು ತಾರಮ್ಮ ತವರಿಗೆ. ಮತ್ತೆ ಹೇಳ್ತಾಯಿದ್ರು, ಅತ್ತೆಯ ಮನೆಯಲ್ಲಿ ಹೊತ್ತಾಗಿ ನೀಡಿದರು ತುತ್ತಾಗಿ ನೀನು ಉಣಬೇಕು, ತುತ್ತಾಗಿ ನೀನು ಉಣಬೇಕು ನನ್ನ ಮಗಳೇ, ಹೆತ್ತವರಿಗೆ ನೀನು ಹೆಸರಾಗಬೇಕು, ಹೆತ್ತವರಿಗೆ ನೀನು ಹೆಸರಾಗಬೇಕು. ತವರ ಮನೆಯ ದೀಪದಂತಾಗಿ ಕೊಟ್ಟಂತ ಮನೆಗೆ ಬೆಳಕಾಗು, ಕೊಟ್ಟಂತ ಮನೆಗೆ ಬೆಳಕಾಗು ನನ್ನ ಮಗಳೇ, ಹೆಸರು ತಾರಮ್ಮ ತವರಿಗೆ, ಹೆಸರು ತಾರಮ್ಮ ತವರಿಗೆ. ಅತ್ತೆ ಬೈದಾಳೆಂದು ಪಕ್ಕದ ಮನೆಗೆ ಹೋಗಬೇಡ ಮಗಳೇ, ಉತ್ತುಂಬರ ಮಗಳೆಂದು ಹೆಸರುಂಟು, ಉತ್ತುಂಬರ ಮಗಳೆಂದು ಹೆಸರುಂಟು ನನ್ನ ಮಗಳೇ, ಹೆತ್ತವರಿಗೆ ನೀನು ಹೆಸರಾಗು, ಹೆತ್ತವರಿಗೆ ನೀನು ಹೆಸರಾಗು. ತವರ ಮನೆಯ ದೀಪದಂತಾಗಿ ಕೊಟ್ಟಂತ ಮನೆಗೆ ಬೆಳಕಾಗು, ಕೊಟ್ಟಂತ ಮನೆಗೆ ಬೆಳಕಾಗು ನನ್ನ ಮಗಳೇ, ಹೆಸರು ತಾರಮ್ಮ ತವರಿಗೆ, ಹೆಸರು ತಾರಮ್ಮ ತವರಿಗೆ. ಕೇಳಿದ್ರಲ್ಲ ಸ್ನೇಹಿತರೆ, ಅಪರೂಪದ ಹಾಡುಗಳು ಇವೆಲ್ಲ. ಕೇಳಿ ಆನಂದಿಸಿ.